Department has been bifurcated in nineteen seventy four.
ಅದ ಆವಾಗ ಏನು ಮಾಡಿದ್ರು?
ಈಗಿಲ್ಲ. ಅವಾಗ ಆ್ಯಕ್ಚುಲಿ
ಮಿನಿಸ್ಟರ್ ಸಂಖ್ಯೆ ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡಿದ್ರು.
ಇರ್ಬೋದು, ಬಟ್ ಈಗೇನಾಗಿದೆ ನೋಡಿ, medical education has grown over a period of time.
ಹಾಂ,
ಅವಾಗ ನಾಲ್ಕೇ ನಾಲ್ಕು ಮೆಡಿಕಲ್ ಕಾಲೇಜ್ ಇತ್ತು, ಈಗ ಇಪ್ಪತ್ತೆರಡು ಮೆಡಿಕಲ್ ಕಾಲೇಜ್ಗಳಿವೆ. ಆಮೇಲೆ ಹನ್ನೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಿವೆ. And we are adding some more trauma centers, super speciality hospitals are coming up. Medical education separate ಆಗಿರೋದು ಅವಶ್ಯಕತೆ ಇದೆ, ಯಾಕಂದರೆ ಭಾಳಷ್ಟು ಫೋಕಸ್ಡು ಇಲ್ಲಿ ಎಜುಕೇಷನ್ ಇಂಪ್ರೂವ್ಮೆಂಟಿಗೆ ಮತ್ತು treatment in the district hospitals ಅದನ್ನು ಕೂಡ ಇಲ್ಲಿ ಇಂಪಾರ್ಟೆಂಟ್ ಇದೆ. ಆಮೇಲೆ ಸೂಪರ್ ಸ್ಪೆಷಾಲಿಟಿ ಅಂದರೆ ಈಗ ನಾವು ವಿಶೇಷವಾಗಿ ಸರ್ಕಾರ ಮಟ್ಟದಲ್ಲಿ ನಾವು ನಮ್ಮ ಹಿಂದಿನ ಸರ್ಕಾರದಲ್ಲಿ ಪಾಲಿಸಿ ನಾವು ಮಾಡ್ಕೊಂಡಿದ್ದು ಜಿಲ್ಲೆಗೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್. ಆದರೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಹೊಸ ಕಾನ್ಸೆಪ್ಟ್ ನಾನು ಟ್ರೈ ಮಾತಾ ತರಕ್ಕೆ ಟ್ರೈ ಮಾಡಿದ್ದೇನೆ. ಅಂದರೆ ಡಿವಿಷನ್ ಲೆವೆಲಲ್ಲಿ, ಡಿವಿಷನಲ್ ಹೆಡ್ ಕ್ವಾರ್ಟರ್ಸಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಮಾಡಬೇಕು ಅಂತ. ಯಾಕಂದರೆ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಒಂದು ವೇಳೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡದೆ ಹೋದರೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ಸು ಯಾರು ಈ ಸೂಪರ್ ಸ್ಪೆಷಲ ಸ್ಪೆಷಾಲಿಟಿ ಅಲ್ಲಿ ಡೀಲ್ ಮಾಡ್ತಾ ಇದ್ದಾರೋ ಸಿಕ್ಕಾಪಟ್ಟೆ ಕಾಸ್ಟ್ ರೈಸ್ ಆಗಿದೆ. ಸಾಮಾನ್ಯ ಜನರು, ಬಡವರು ಆ ಚಿಕಿತ್ಸೆ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಸ್ಪೆಷಲಿ ಗ್ಯಾಸ್ಟ್ರೋಎಂಟ್ರಾಲಜಿ ಇರ್ಬೋದು, ನೆಫ್ರಾಲಜಿ ಇರ್ಬೋದು, ಯೂರಾಲಜಿ ಇರ್ಬೋದು, ಮತ್ತು ನ್ಯೂರೋ ನ್ಯೂರಾಲಜಿ ಇರ್ಬೋದು, ನ್ಯೂರೋ ಸರ್ಜರಿ ಇರ್ಬೋದು, ಕಾರ್ಡಿಯಾಲಜಿ ಇರ್ಬೋದು. ಜಯದೇವ ಆಸ್ಪತ್ರೆ ಆಗಿದ್ದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ ಕಾರ್ಡಿಯಾಕ್ ರಿಲೇಟೆಡ್ ಇದು ಭಾಳ ಕಮ್ಮಿ ಇದೆ. ಯಾಕಂದರೆ ಇಲ್ಲಿ ನಾವು ಹೋದರೆ ಜಯದೇವದಲ್ಲಿ, ಆಮೇಲೆ ನಾವು ಹೆಚ್ಚಿಗೆ ನಾವು ಗುಲ್ಬರ್ಗ ಬ್ರ್ಯಾಂಚ್ ಮಾಡಿದ್ವಿ, ಮೈಸೂರು ಬ್ರ್ಯಾಂಚ್ ಮಾಡಿದ್ದೀವಿ, ಹುಬ್ಳಿ ಬ್ರ್ಯಾಂಚಿಗೆ ಅಪ್ರೂವಲ್ ಕೊಟ್ಟಿದ್ವಿ, ಕೆಲಸ ನಡೀತಾ ಇದೆ. ಅದೇ ರೀತಿ ಎಲ್ಲ ಸೂಪರ್ ಸ್ಪೆಷಾಲಿಟಿ ನಾವು ಒಂದು ಗುಲ್ಬರ್ಗದಲ್ಲೊಂದು, ಮೈಸೂರಲ್ಲೊಂದು ಮತ್ತು ಬೆಳಗಾಮಲ್ಲೊಂದು, ನಾವು ಮೂರು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ಸ್ಯಾಂಕ್ಷನ್ ಮಾಡಿದ್ವಿ. Unfortunately last government did not do anything much, it was totally stand still. ಈಗ ಬಂದ ಮೇಲೆ ಆರು ತಿಂಗಳಲ್ಲಿ ನಾವು ಅದಕ್ಕೆ ಮತ್ತೆ ಚಾಲನೆಯನ್ನು ಕೊಟ್ಟು ಇನ್ನೊಂದು ಮೂರು ಈಗ ಮೈಸೂರು ಪ್ರಾರಂಭ ಮಾಡಿದ್ದೀವಿ, ಇದನ್ನು ಕಂಪ್ಲೀಟ್ ಮಾಡಿಸಿದ್ದೀವಿ. ಅದು ಬೆಳಗಾಂ ಆ್ಯಂಡ್ ಕಲಬುರಗಿ ಅವು ಮೂರು ಮೂರು ತಿಂಗಳಲ್ಲಿ ಅದನ್ನು ಕಾರ್ಯಾರಂಭ ಆಗ್ತವೆ. ಉದ್ದೇಶ ಏನಂತಂದರೆ ನಾವು ಕೂಡ ಇವತ್ತು ಮಾರ್ಕೆಟ್ನಲ್ಲಿ ಇವತ್ತು ಪ್ರೈವೇಟ್ ಸಂಸ್ಥೆಗಳಿಗೆ ಕಾಂಪಿಟೇಷನ್ ಕೊಟ್ಟರೆ ಮಾತ್ರ ನೀವು ಕ್ವಾಲಿಟಿನೂ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ, ಪ್ರೈಸಿಗೆ ಕ್ಯಾಪ್ ಆಗೋಕ್ಕೆ ಸಾಧ್ಯ ಇದೆ.
ಅಲ್ಲ, ಅದೇ ಕಾರಣಕ್ಕೆ ನಾನು ಕೇಳಿದೆ. ಎಡ್ಯುಕೆ education and health ಎರಡು club ಆದರೆ ಕ್ಲಬ್ ಆದರೆ ಒಂದು ಕಾಸ್ಟ್ ಕಡಿಮೆ ಆಗುತ್ತೆ, ಅಡ್ಮಿನಿಸ್ಟ್ರೇಷನ್ ಒಂದೇ ಆಗುತ್ತೆ, ಸೊ ಈಸಿ ಆಗುತ್ತೆ.
It is too big a department. ಈಗ ಫ ಅಲ್ಲ, ಈಗ ಏನಾಗಿದೆ, is health is a too vast department. ಈಗ ನೀವು ಈಗಾಗಲೇ ನೋಡಿ ಈಚ್ ಪಿ ಎಚ್ ಸಿಗಳಾಗಿರ್ಬೋದು more than nearly five thousand P H Cs, ಆಮೇಲೆ ಸಿ ಎಚ್ ಸಿಸು, ತಾಲೂಕು ಹಾಸ್ಪಿಟಲ್ಸು, ಮೋರ್ ದೆನ್ ಫಿಫ್ಟಿ ತೌಸಂಡ್ ಸಿಬ್ಬಂದಿ ಇದ್ದಾರೆ. ಹಾಗಾಗಿ I think ಸಪ್ರೇಟೇ ಪರವಾಗಿಲ್ಲ, ಬಟ್ ಹಿಂದೆ ಎಲ್ಲ ಸಪ್ರೇಟೇ ಆಗಿತ್ತು, ಫೋಕಸ್ಡ್ ಇರುತ್ತೆ. What I always feel is there should be an independent minister for each portfolio, other so you can focus on the schemes and the implementation. ಇಲ್ಲ ಅಂದರೆ if you are too tied up, ನಾವು we can't give much focus.
Sir, super speciality ಆಸ್ಪತ್ರೆ ಎಷ್ಟು ಬೇಡಿಕೆ ಇದೆ ರಾಜ್ಯದಲ್ಲಿ?
ನೋಡಿ, ಈಗ ನಾವು ನೋಡಿ, this was in our concept. P M S S Y Bangalore ಇದರಲ್ಲಿ ಭಾಳ ಸ್ಪಷ್ಟವಾಗಿ ಚೆನ್ನಾಗಿ ನಡೀತಾ ಇದೆ. ನಮ್ಮ ಸರ್ಕಾರ ಬಂದಮೇಲೆ trauma center ನಾನು ಪ್ರಾರಂಭ ಮಾಡಿಸ್ದೆ. ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ಲಿ ಒಂದು trauma centre, it's one of the best trauma centers in the state. ನೀವು ಪ್ರ ನೀವು ಕಾರ್ಪೊರೇಟ್ ಹಾಸ್ಪಿಟಲ್ಕಿನ್ನ ಕೂಡ ಚೆನ್ನಾಗಿ ನಡೀತಾ ಇದೆ ಅದು. ಆಮೇಲೆ ನಾವು one we are doing in Belgaum ನಾವು I think another three months will start it. One we are doing in Kalaburagi, ಅದು ಮೂರು ತಿಂಗಳಲ್ಲಿ ಅದು ಪ್ರಾರಂಭ ಆಗ್ತದೆ. ಒಂದು trauma center ಈ ಮಂತ್ ಎಂಡಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಕಲಬುರಗಿಯಲ್ಲಿ. ಆಮೇಲೆ ಒಂದು ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲ್ ಮಾಡಬೇಕು ಅಂತ ಇದೆ ಕಲಬುರಗಿಯಲ್ಲಿ. ಆಮೇಲೆ ಕ್ಯಾನ್ಸರ್ ಹಾಸ್ಪಿಟಲ್ಸ್ ಒಂದು ಮೈಸೂರಲ್ಲಿ ಒಂದು ಮಾಡ್ತಾ ಇದ್ದೀವಿ, ಶಿವಮೊಗ್ಗದಲ್ಲಿ ಒಂದು ಮಾಡ್ತಾ ಇದ್ದೀವಿ, ಮಂಡ್ಯದಲ್ಲಿ ಕೆಲಸ ನಡೀತಾ ಇದೆ, ತುಮಕೂರಲ್ಲಿ, ಮತ್ತು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾವು ಈಗಾಗಲೇ ಬಳ್ಳಾರಿಯಲ್ಲಿ ಮಾಡ್ತಾ ಇದ್ದೀವಿ. ಅದನ್ನು I think ಅಲ್ಲಿ trauma center ಪ್ರಾರಂಭ ಆಗಿದೆ. ಈಗ super speciality hospital in another three months you want to start in Ballari also. ಒಪೇಕಲ್ಲಿ ನಾನು ಹಿಂದೆ ಮಂತ್ರಿ ಇದ್ದಾಗಿನ ಸ್ಟ ಪ್ರಾರಂಭ ಮಾಡಿದ್ದೆ, ಕ್ಲೋಸ್ ಆಗಿರುತ್ತೆ ಒಪೆಕ್ ಪ್ರಾರಂಭ ಮಾಡಿದ್ದೆ ನಾನು. ಈಗ it's functioning, it has a cath lab and everything. And ಈಗ ನೋಡಿ, ನಾವು ಬೀದರಲ್ಲಿ ಒಂದು ಕ್ಯಾತ್ ಲ್ಯಾಬ್ ಪ್ರಾರಂಭ ಮಾಡ್ತಾ ಇದ್ದೀವಿ, for any emergencies cath lab ಇರಬೇಕು ಅಂತ. ಆಮೇಲೆ ಗದಗ್ನಲ್ಲಿ ಕ್ಯಾತ್ ಲ್ಯಾಬ್ ಮಾಡ್ತಾ ಇದ್ದೀವಿ. ಹೀಗಾಗಿ ನಾವು ಬೇರೆ ಬೇರೆ ಕಡೆ ಅಟ್ಲೀಸ್ಟ್ ಎರಡು ಮೂರು ಜಿಲ್ಲೆಗೆ ಒಂದೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಇನ್ ಎ ಲಾಂಗ್ ಟರ್ಮ್ ಅಂತ ನಮ್ಮ ಫೋಕಸ್ ಇದೆ. ಅದ್ರ ಜೊತೆಗೆ we are also focusing on critical care. ಅಂದರೆ ಈಗ ಎಸ್ಪೆಷಲಿ trauma ಸೆಂಟರ್ಸು ಮತ್ತು ಕ್ರಿಟಿಕಲ್ ಕೇರ್ ಎಮರ್ಜೆನ್ಸಿ ಟ್ರೀಟ್ಮೆಂಟಿಗೆ ಭಾಳ ಮುಖ್ಯ. ಏನಂದರೆ ನಮ್ಮೆಲ್ಲ ಬಡವರು, ಸಾಮಾನ್ಯ ಜನ, ಯಾರೇ ನಾಗರಿಕರಾಗಿರ್ಬೋದು, ಎಮರ್ಜೆನ್ಸಿ ಕೇರಲ್ಲೇ they are losing lot of money. ಯಾಕಂದರೆ ಈ ಕೆಲವೊಂದು ಖಾಸಗಿ ಆಸ್ಪತ್ರೆಗಳು ಎಮರ್ಜೆನ್ಸಿ ಕೇರಲ್ಲೇ they are charging exuberant. ಒಂದು ಆಕ್ಸಿಡೆಂಟ್ ಆಯಿತು ಅಂತಂದರೆ ಮೂರ್ನಾಲ್ಕು ಲಕ್ಷ ಬಿಲ್ ಆಗುತ್ತೆ. ಒಂದು ಪಾಪ ಯಾರು ಬಡವಿದ್ದ ಹೊಲ ಅಥವಾ ಮನೆ ಮಾರ್ಕೋಬೇಕು ಅವನು. ಹಾಗಾಗಿ ನಾವು government is trying to focus to provide critical care support to the this thing. ಅದಕ್ಕೆ ನಾವು ವಿಶೇಷವಾಗಿ ಈಗ ಡಿವಿಷನಲ್ಲಿ ಮಾಡ್ತಾಯಿದ್ವಿ, ಎಲ್ಲ ಡಿಸ್ಟಿಕ್ಕಲ್ಲಿ ಕ್ರಿಟಿಕಲ್ ಕೇರ್ ಯೂನಿಟ್ ಎಸ್ಟಾಬ್ಲಿಷ್ ಮಾಡಬೇಕು ಅಂತಕ್ಕಂಥದ್ದು ಲಾಂಗ್ ಟರ್ಮ್ ಗೋಲ್ ಇದೆ.
ಸರಿ, ಕಾರವಾರದಲ್ಲಿ ತುಂಬ ಬೇಡಿಕೆ ಇದೆ ಸೂಪರ್ ಸ್ಪೆಷಾಲಿಟಿ.
ಉತ್ತರ ಕನ್ನಡದಲ್ಲಿ.
ಅದೇನಾದ್ರು ಮತ್ತೆ ಉತ್ತರ ಕನ್ನಡದಲ್ಲೂ ಆಗ್ತಾ ಇದೆ.
ಕರೆಕ್ಟು. ಈಗ ಕಾರವಾರದಲ್ಲಿ ಆ ಕುಮಟಾದಲ್ಲಿ ಮಾಡಬೇಕು ಅಂತ ಬೇಡಿಕೆ ಇದೆ. ಬಟ್ ಈಗ ನಾವು ಏನು ಹೇಳಿದ್ದೀನಿ, I made a commitment on the floor of the house. ಏನಂದರೆ ಕಾರವಾರದಲ್ಲಿ ಈಗ already we are doing a four fifty bed hospital. ಅದು it will be completed another three four months.
ಅಲ್ಲಿ ನಾವು ಅಲ್ಲೇ ನಾವು ಈಗ ಸದ್ಯಕ್ಕೆ ಸೂಪರ್ ಸ್ಪೆಷಾಲಿಟಿ ಮಾಡೋಕ್ಕೆ ಅಂದರೆ ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ, ಅಲ್ಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ. ಬಟ್ ನಾವು ಕಾಲ್ ಫಾರ್ ಮಾಡಿದ್ದೀವಿ, ಯಾರೂ ಬರ್ತಾ ಇಲ್ಲ ಅಲ್ಲಿ ಸೂಪರ್ ಸ್ಪೆಷಲಿಸ್ಟು. ಹಾಗಾಗಿ will try again. ಅಲ್ಲಿ ಸೂಪರ್ ಸ್ಪೆಷಲಿಸ್ಟಲ್ಲಿ ರಿಕ್ರೂಟ್ ಮಾಡೋಕ್ಕೆ ಸಾಧ್ಯ ಆಯ್ತಂದ್ರೆ ಅಲ್ಲೇ ಪ್ರಾರಂಭ ಮಾಡ್ತೀವಿ ಕಾರವಾರದಲ್ಲಿ ಆಸ್ಪತ್ರೆ.